Akashvani ವಿಶೇಷ ಸಂಗೀತ ಕಾರ್ಯಕ್ರಮ ಶ್ರೀಮಾತೆ ಸೌಭಾಗ್ಯದಾತೆ. ರಚನೆ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಡಾಕ್ಟರ್ ಎನ್ ರಘು. ನಿರ್ಮಾಣ ಕೆಎಲ್ ರಾಜೇಶ್ವರಿ. ಕೇಳಿ ವಿಶೇಷ ಸಂಗೀತ ಕಾರ್ಯಕ್ರಮ ಶ್ರೀಮಾತೆ ಸೌಭಾಗ್ಯದಾತೆ.
ತಡವೇದಕ್ಕೆ ಎನ್ನ ಕರುಣಿಸಲು ದಯಮಾಡೆ ಶ್ರೀಮಾತೆ, ತಡವೇದಕ್ಕೆ ಎನ್ನ ಕರುಣಿಸಲು ದಯಮಾಡೆ ಶ್ರೀಮಾತೆ.
ಹಬ್ಬಗಳು ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗ. ವರ್ಷದುದ್ದಕ್ಕೂ ಒಂದಿಲ್ಲೊಂದು ಕಾರಣಕ್ಕಾಗಿ ಪ್ರತಿ ತಿಂಗಳ ನಿರ್ದಿಷ್ಟ ದಿನಗಳಲ್ಲಿ ಹಬ್ಬಗಳನ್ನು ಆಚರಿಸುವುದರ ಹಿನ್ನೆಲೆಗೆ ಆಧ್ಯಾತ್ಮಿಕ, ಸಾಮಾಜಿಕ ಹಾಗೂ ಆರ್ಥಿಕ ಚಿಂತನೆಗಳು ಮೇಳೈಸಿರುವುದು ಸಾಮಾನ್ಯ. ಬಹುಪಾಲು ಹಬ್ಬಗಳು ಭಾರತೀಯರ ಆಸ್ತಿಕತೆಯ ಭಾಗವಾಗಿ ಆಚರಿಸಲ್ಪಡುತ್ತವೆ. ಆಸ್ತಿಕತೆಯ ವಿವಿಧ ಆಯಾಮಗಳು ಆಧ್ಯಾತ್ಮಿಕ ಸಾಧನೆಗೆ ಸೋಪಾನವನ್ನು ಒದಗಿಸುತ್ತವೆ. ಇಂಥ ಆಚರಣೆಗಳಿಗೆ ಪೂರಕವಾಗಿ ಸಮಾಜದ ವಿವಿಧ ವೃತ್ತಿಪರರ ಸರಕು ಮಾರಾಟಗಳು ಒದಗಿಬಂದು ಸಂಪತ್ತಿನ ಸರಿಯಾದ ವಿಂಗಡಣೆ ಆಗುವುದರೊಂದಿಗೆ ಸುಖಿ ಸಮಾಜದ ನಿರ್ಮಾಣವಾಗುತ್ತದೆ. ಇದು ಕೇವಲ ಆದರ್ಶದ ಸ್ಥಿತಿ ಮಾತ್ರವಲ್ಲ, ವಾಸ್ತವವೂ ಹೌದು. ಈ ಕಾರಣಕ್ಕಾಗಿಯೇ ಹಬ್ಬಗಳು ಎಂದರೆ ಸಂತೃಪ್ತಿಯ ಸಂಭ್ರಮಾಚರಣೆ. ಶ್ರಾವಣ ಮಾಸದೊಂದಿಗೆ ಪ್ರಾರಂಭವಾಗುವ ಈ ಹಬ್ಬಗಳ ಸಂಭ್ರಮಾಚರಣೆ ವರ್ಷದುದ್ದಕ್ಕೂ ನಿರಂತರವಾಗಿ ನಡೆಯುತ್ತದೆ. ಪ್ರತಿ ತಿಂಗಳಲ್ಲೂ ಆಯಾ ಋತುಮಾನಕ್ಕೆ ತಕ್ಕಂತೆ ಒದಗಿ ಬರುವ ಹಣ್ಣು, ತರಕಾರಿ, ಹೂವುಗಳೇ ಆಯಾ ಹಬ್ಬಗಳಲ್ಲಿ ಬಳಸಲಾಗುವ ಪದಾರ್ಥಗಳು. ಇದು ಅನ್ನದಾತ ರೈತನ ಹಿತ ಕಾಯುವ ಸಲುವಾಗಿ ಮಾಡಿರುವ ಏರ್ಪಾಟು. ಇನ್ನು ಆಯಾ ಋತುವಿಗೆ ಅನುಗುಣವಾದ ಆಹಾರ ತಯಾರಿಕೆಯು ಹಬ್ಬಗಳ ಒಂದು ಪ್ರಮುಖ ಅಂಗ. ಇದು ಆಯುರ್ವೇದ ರೀತ್ಯ ನಮ್ಮೆಲ್ಲರ ಆರೋಗ್ಯಕ್ಕೆ ಒದಗಿ ಬರುವ ಸೌಲಭ್ಯ.
ಮನುಷ್ಯನ ಮೂಲಭೂತ ಅಗತ್ಯಗಳಾದ ಆಹಾರ, ಉಡುಗೆ ಮತ್ತು ಸೂರುಗಳಲ್ಲಿ ಮೊದಲ ಎರಡು ಹಬ್ಬಗಳಲ್ಲಿ ವಿಶೇಷ ಒತ್ತು ಪಡೆದಿವೆ. ಶ್ರಾವಣದ ಮಳೆಗಳಲ್ಲಿ ಮಿಂದು ಕಂಗೊಳಿಸುವ ಪ್ರಕೃತಿ ಎಲ್ಲರ ಕಣ್ಣಿಗೆ, ಮನಸ್ಸಿಗೆ ಮುದವುಂಟು ಮಾಡುತ್ತಾಳೆ. ಮಳೆಗಾಲದ ರೌದ್ರ ಭೀಕರತೆ ಕಳೆದ ನಂತರ ಶಾಂತಳಾದ ಪ್ರಕೃತಿ ನಮಗೆಲ್ಲ ಮಾತೃಸ್ವರೂಪದಲ್ಲಿ ಕಾಣುತ್ತಾಳೆ. ಆಗ ಬರುವುದೇ ಭಾದ್ರಪದ ತೃತೀಯದಂದು ಆಚರಿಸಲಾಗುವ ಸ್ವರ್ಣಗೌರಿ ವ್ರತ.
ಗೌರಿ ಶೈಲಕುಮಾರಿ ಗೌರಿ ಶೈಲಕುಮಾರಿ ಗೌರಿ ಶೈಲಕುಮಾರಿ ಜಗದಾಧಾರಿ ಶಾಂಭವಿ ಗುಹಜನನಿ ಗೌರಿ ಶೈಲಕುಮಾರಿ ಜಗದಾಧಾರಿ ಶಾಂಭವಿ ಗುಹಜನನಿ ಗೌರಿ ಶೈಲಕುಮಾರಿ. ಹ್ರೀಂಕಾರಿ ಮಾಹೇಶ್ವರಿ ಮೃಡಾಣಿ ಭವಾನಿ ಹ್ರೀಂಕಾರಿ ಮಾಹೇಶ್ವರಿ ಮೃಡಾಣಿ ಭವಾನಿ ಹ್ರೀಂಕಾರಿ ಮಾಹೇಶ್ವರಿ ಮೃಡಾಣಿ ಭವಾನಿ ಹ್ರೀಂಕಾರಿ ಮಾಹೇಶ್ವರಿ ಮೃಡಾಣಿ ಭವಾನಿ ಶರ್ವಾಣಿ ಶೌರಿ ಸೋದರಿ ಶರ್ವಾಣಿ ಶೌರಿ ಸೋದರಿ ಗೌರಿ ಶೈಲಕುಮಾರಿ ಜಗದಾಧಾರಿ ಶಾಂಭವಿ ಗುಹಜನನಿ ಗೌರಿ ಶೈಲಕುಮಾರಿ.
ಆಸ್ತಿಕರ ಆಚರಣೆಗಳಲ್ಲಿ ನಿತ್ಯ ಮತ್ತು ನೈಮಿತ್ತಿಕ ಎಂದು ಎರಡು ಬಗೆಯ ಆಚರಣೆಗಳು ಸಾಮಾನ್ಯ. ನಿತ್ಯದ ದೇವತಾ ಪ್ರಾರ್ಥನೆ, ನಿತ್ಯ ಕರ್ಮಗಳು ಆಯಾ ಪಂಗಡದವರ ಅನುಶಾಸನದಂತೆ ತಪ್ಪದೇ ನಡೆಸಲೇಬೇಕಾದ ವಿಧಿ ವಿಧಾನಗಳು. ನೈಮಿತ್ತಿಕ ಎಂದರೆ ವರ್ಷದ ನಿರ್ದಿಷ್ಟ ದಿನಗಳನ್ನು ಗುರುತಿಸಿ ಆ ದಿನಗಳಂದು ನಿರ್ವಹಿಸಲಾಗುವ ಕರ್ತವ್ಯಗಳು. ಭಾದ್ರಪದ ತೃತೀಯದ ಸ್ವರ್ಣಗೌರಿ ವ್ರತ ಅಂಥದೊಂದು ನೈಮಿತ್ತಿಕ ಕರ್ಮ.
ಸರ್ವಮಂಗಳೇ ಚಾರುಕಾಂತೆ ಅಪರ್ಣೆ ಪಾರ್ವತಿ ಸರ್ವಮಂಗಳೇ ಚಾರುಕಾಂತೆ ಅಪರ್ಣೆ ಪಾರ್ವತಿ ಸಾರತರ ಮತಿಯನೀತು ರಕ್ಷಿಸು ನಮ್ಮನವರತ ಗೌರಿ ಶೈಲಕುಮಾರಿ. ಸಾರಥರ ಮತಿಯನೀತು ರಕ್ಷಿಸು ನಮ್ಮನವರತ ಗೌರಿ ಶೈಲಕುಮಾರಿ. ಜಗದಾಧಾರಿ ಶಾಂಭವಿ ಗುಹ ಜನನಿ ಗೌರಿ ಶೈಲಕುಮಾರಿ.
ಸ್ವರ್ಣಗೌರಿಯ ಆರಾಧನೆ ಸ್ತ್ರೀತ್ವದ, ಮಾತೃತ್ವದ ಆರಾಧನೆ. ಪೌರಾಣಿಕವಾಗಿ ಗೌರಿ ಶಿವನ ಹೆಂಡತಿ, ಪರ್ವತರಾಜನ ಕುಮಾರಿ. ಅವಳ ಹಿಂದಿನ ಜನ್ಮದಲ್ಲಿ ದಕ್ಷಬ್ರಹ್ಮನ ಮಗಳಾಗಿ ಸತಿ ಎನ್ನುವ ಹೆಸರಿನಿಂದ ಶಿವನನ್ನು ಮೆಚ್ಚಿ ಮದುವೆಯಾದವಳು. ಶಿವ ದೇವರ ದೇವನಾದರೂ ದಕ್ಷಬ್ರಹ್ಮನಿಗೆ ತಾನು ಬ್ರಹ್ಮ ಮಾನಸಪುತ್ರನಾದ ದಕ್ಷ ಪ್ರಜಾಪತಿ ಎಂದು, ಸೃಷ್ಟಿ ಕಾರ್ಯದಲ್ಲಿ ತಾನು ಸಕ್ರಿಯ ಎಂದು ಒಂದು ಬಗೆಯ ಅಹಂಕಾರ. ಶಿವನ ಕುರಿತು ಅವಜ್ಞೆ, ತಿರಸ್ಕಾರ. ದೇವತೆಗಳ ವೈಭವ ಆಡಂಬರಗಳು ಇಲ್ಲದ ಸ್ಮಶಾನವಾಸಿ ಶಿವನನ್ನು ಮೆಚ್ಚಿ ಮದುವೆಯಾದ ಸತಿಯ ಬಗೆಗೂ ತಾತ್ಸಾರ. ಶಿವನನ್ನು ಅವಮಾನಗೊಳಿಸಲೆಂದೇ ಸಂಕಲ್ಪಿಸಿ ದಕ್ಷ ಮಾಡಿದ ಯಜ್ಞದ ಸಂದರ್ಭದಲ್ಲಿ ಆಮಂತ್ರಣವಿಲ್ಲದೆಯೇ ತಂದೆಯ ಮನೆಗೆ ಹೋದ ಸತೀದೇವಿ ಅಲ್ಲಿ ತಂದೆ ಮಾಡಿದ ಶಿವನಿಂದೆಗೆ ನೊಂದು ಆ ಹೋಮಾಗ್ನಿಯಲ್ಲಿಯೇ ಧುಮುಕಿ ಸಾಯುತ್ತಾಳೆ. ಇದರಿಂದ ಕ್ರುದ್ಧನಾದ ಶಿವನ ಜಟಾಜೂಟದಿಂದ ಜನಿಸಿದ ವೀರಭದ್ರ ದಕ್ಷನ ತಲೆ ಕತ್ತರಿಸುತ್ತಾನೆ. ನಂತರ ಕರುಣೆಯಿಂದ ಶಿವ ದಕ್ಷನಿಗೆ ಹೋತನ ತಲೆಯಿಟ್ಟು ಜೀವದಾನ ಮಾಡಿದ. ಆದರೆ ಸತಿ ಮರಣಿಸಿದ ದುಃಖದಲ್ಲಿ ಆಳವಾದ ಧ್ಯಾನದಲ್ಲಿ ತಲ್ಲೀನನಾಗಿ ಜಗತ್ತನ್ನೇ ಮರೆತ.
ಪುರಾಣದ ಈ ಕಥೆ ಮಾನವ ಸಂಬಂಧಗಳ ನಿರ್ವಹಣೆಯ ಸೂಕ್ಷ್ಮವನ್ನು ತಿಳಿಹೇಳುತ್ತದೆ. ಮಗಳೆಂಬ ಮಮತೆ ತೋರಬೇಕಾದ ತಂದೆಗೆ ತನ್ನದೇ ಅಹಂಕಾರ ಹಾದಿ ತಪ್ಪಿಸಿತು, ದುರಂತಕ್ಕೆ ಕಾರಣವಾಯಿತು. ಸತಿ ಮರಣಿಸಿದ ದುಃಖದಲ್ಲಿದ್ದರೂ ಶಿವ ಕರುಣೆ ತೋರಿ ದಕ್ಷನಿಗೆ ಜೀವದಾನ ಮಾಡಿದ. ದೈವ ಎನ್ನುವುದು ಹೀಗೆ ಸದಾ ಕಾರುಣ್ಯಮೂರ್ತಿ. ಪರಹಿತವೇ ಪರಮಾರ್ಥ ಎನ್ನುವುದೇ ಈ ಕಥೆಯ ತಾತ್ಪರ್ಯ. ಶಿವ ಪಾರ್ವತಿಯರದ್ದು ಅನಾದಿ ಸಂಬಂಧ. ಜನ್ಮಾಂತರದಲ್ಲೂ ಸತಿ ಪರ್ವತನ ಮಗಳಾಗಿ ಹುಟ್ಟಿ ಶಿವನೇ ತನಗೆ ವರನಾಗಬೇಕೆಂದು ಆಶಿಸಿ ಅದಕ್ಕಾಗಿ ತಪಿಸಿದವಳು, ಸಾಧನೆಯಿಂದ ಸಿದ್ಧಿ ಪಡೆದವಳು. ಇದು ಆದರ್ಶ ದಾಂಪತ್ಯದ ಅತ್ಯುನ್ನತ ಮಾದರಿ.
ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಸಾಲಂಕೃತ ವಧುವಾದೆ ಸಡಗರದಿ ಶೂಲಪಾಣಿ ಮನೆ ಮನದೊಡತಿ. ಸಾಲಂಕೃತ ವಧುವಾದೆ ಸಡಗರದಿ ಶೂಲಪಾಣಿ ಮನೆ ಮನದೊಡತಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ.
ಸತಿ ವಿಯೋಗದ ನಂತರ ಧ್ಯಾನಸ್ಥನಾಗಿ ಜಗದ ಪರಿವೆಯನ್ನು ಮರೆತಿದ್ದ ಶಿವನನ್ನು ಪುನಃ ಜಗತ್ಕಲ್ಯಾಣದ ಕರ್ತವ್ಯ ನಿರ್ವಹಿಸುವಂತೆ ಮಾಡಬೇಕು. ಆ ಹೊತ್ತಿಗೆ ಲೋಕಕಂಟಕನಾಗಿ ಬೆಳೆದಿದ್ದ ತಾರಕಾಸುರನನ್ನು ವಧಿಸಲು ಶಿವನ ಕುಮಾರ ಜನಿಸಬೇಕು. ಅದಕ್ಕೆ ಶಿವನೊಂದಿಗೆ ಪಾರ್ವತಿಯ ಕಲ್ಯಾಣವಾಗಬೇಕು. ಇದು ದೈವ ನಿಯಾಮಕ. ಆ ಹೊತ್ತಿಗೆ ಸತಿ ಹಿಮವಂತ ಮೇನಕೆಯರ ಮಗಳಾಗಿ ಗೌರಿ, ಪಾರ್ವತಿ ಎನ್ನುವ ಹೆಸರುಗಳಿಂದ ಬೆಳೆದು ನಿಂತಿದ್ದಳು. ಹೀಗಾಗಿ ಜಗತ್ಕಲ್ಯಾಣಕ್ಕಾಗಿ ಗಿರಿಜಾ ಕಲ್ಯಾಣ ಸಂಪನ್ನವಾಯಿತು. ನಂತರ ಕುಮಾರಸ್ವಾಮಿಯ ಜನನ, ತಾರಕಾಸುರ ಹನನ, ನಡುವೆ ಕಾಮದಹನ.
ಕಥೆಯಾಗಿ ನೋಡಿದಾಗ ಇವೆಲ್ಲವೂ ರೋಚಕ ಪೌರಾಣಿಕ ಕಥನಗಳು. ಆದರೆ ತತ್ವಾರ್ಥ ವಿವೇಚನೆಯಲ್ಲಿ ಮನಸ್ಸಿಗೆ ಹೊಳೆವ ಹೊಳಹುಗಳು ಅದೆಷ್ಟೋ. ಜಗದ ಒಳಿತಿಗಾಗಿ ದಂಪತಿಗಳಾದ ಶಿವಪಾರ್ವತಿಯರದ್ದು ನಿಷ್ಕಾಮ ಕರ್ಮ. ಹೀಗಾಗಿ ಅಲ್ಲಿ ಕಾಮದಹನ ಸಾಂಕೇತಿಕವೂ ಹೌದು.
ದಕ್ಷಯಜ್ಞದಲ್ಲಿ ಹವಿಯಾದೆ ಸತಿ ಇಕ್ಷುಚಾಪನ ಕರುಣಿಸಿದೆ. ದಕ್ಷಯಜ್ಞದಲ್ಲಿ ಹವಿಯಾದೆ ಸತಿ ಇಕ್ಷುಚಾಪನ ಕರುಣಿಸಿದೆ. ಭಿಕ್ಷು ಶಿವನಿಗನ್ನ ಪೂರ್ಣೆಯಾದೆ ಅಕ್ಷಮಾಲಾದರೆ ಗೌರಿ. ಭಿಕ್ಷು ಶಿವನಿಗನ್ನ ಪೂರ್ಣೆಯಾದೆ ಅಕ್ಷಮಾಲಾದರೆ ಗೌರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ನೇರ್ಪಡಿಸೂತ ನಮ್ಮೆಲ್ಲ ತಪ್ಪುಗಳ ತೋರ್ಪಡಿಸುವೆ ಕಾರುಣ್ಯ ಕಟಾಕ್ಷವ. ನೇರ್ಪಡಿಸೂತ ನಮ್ಮೆಲ್ಲ ತಪ್ಪುಗಳ ತೋರ್ಪಡಿಸುವೆ ಕಾರುಣ್ಯ ಕಟಾಕ್ಷವ. ಮಾರ್ಪಡಿಸೂತ ಪ್ರಾರಬ್ಧ ಕರ್ಮ ಫಲ ಕಾರ್ಪಣ್ಯವ ಕಳೆಯೇ ತಾಯೇ. ಮಾರ್ಪಡಿಸೂತ ಪ್ರಾರಬ್ಧ ಕರ್ಮ ಫಲ ಕಾರ್ಪಣ್ಯವ ಕಳೆಯೇ ತಾಯೇ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ.
ತಪ್ತ ಸ್ವರ್ಣವರ್ಣೆ ತಾಯೇ ಸುಪ್ತ ಶಕ್ತಿ ಕುಂಡಲಿನಿ ನೀನೇ. ತಪ್ತ ಸ್ವರ್ಣವರ್ಣೆ ತಾಯೇ ಸುಪ್ತ ಶಕ್ತಿ ಕುಂಡಲಿನಿ ನೀನೇ. ವ್ಯಾಪ್ತಳಾಗಿರುವೆ ಜಡಚೇತನದಲ್ಲಿ ದೀಪ್ತ ಶಕ್ತಿ ನೀನೇ ಶ್ರೀಚರಣೆ. ವ್ಯಾಪ್ತಳಾಗಿರುವೆ ಜಡಚೇತನದಲ್ಲಿ ದೀಪ್ತ ಶಕ್ತಿ ನೀನೇ ಶ್ರೀಚರಣೆ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಸಾಲಂಕೃತ ವಧುವಾದೆ ಸಡಗರದಿ ಶೂಲಪಾಣಿ ಮನೆ ಮನದೊಡತಿ. ಪಾಲಿಸೆ ಪರಶಿವದಯಿತೆ ಪರ್ವತರಾಜನ ಕುವರಿ. ಪರ್ವತರಾಜನ ಕುವರಿ.
ಕವಿಕುಲಗುರು ಕಾಳಿದಾಸ ಈ ಆದಿ ದಂಪತಿಗಳನ್ನು ಸ್ಮರಿಸುತ್ತಾ ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ ಎಂದು ಮಾತು ಮತ್ತು ಅರ್ಥಗಳ ಅದ್ಭುತ ಪ್ರತಿಮೆಯನ್ನು ಕಟ್ಟಿಕೊಡುತ್ತಾನೆ. ಮಾತು ಕಾರಣ, ಅರ್ಥ ಅದರ ಕಾರ್ಯ. ಈ ಕಾರ್ಯಕಾರಣ ಸಂಬಂಧ ಜಗತ್ಸೃಷ್ಟಿಗೂ ಇದೆ. ಶಿವಾಶಿವೆಯರು ಅಂತಹ ಜಗತ್ಸೃಷ್ಟಿ ಕಾರ್ಯದಲ್ಲಿ ತತ್ಪರರಾದುದರಿಂದಲೇ ಅವರನ್ನು ಜಗನ್ಮಾತಾ ಪಿತೃಗಳೆಂದು ಭಾವಿಸಲಾಗುತ್ತದೆ. ಭಾರತದ ಆಸ್ತಿಕತೆ ಪುರಾಣಗಳಿಂದ ಪ್ರಸ್ಫುಟಿತವಾದರೂ ಅದರ ಆಳದಲ್ಲಿನ ಸಾಂಕೇತಿಕತೆ ಭಾವನಾ ಪ್ರಧಾನವಾದದ್ದು, ಆನುಭಾವಿಕವಾದದ್ದು.
ಶ್ರೀ ಶಾರದಾಂಬಾಂ ಭಜೆ. ಶ್ರೀ ಶಾರದಾಂಬಾಂ ಭಜೆ. ಶ್ರುತಕಲ್ಪವಲ್ಲೀಂ ಕಾರುಣ್ಯವಾರಾನಿಧಿಂ ಕಲಿಕಲ್ಮಷಘ್ನೀಂ ಶ್ರೀ ಶಾರದಾಂಬಾಂ ಭಜೆ. ಶ್ರುತಕಲ್ಪವಲ್ಲೀಂ कारुण्यवारानिधिम् कलिकल्मषघ्नीं श्रीशारदाम्बां भजे।
ಗೌರಿ ಹಬ್ಬ ಮನೆಯ ಸ್ತ್ರೀ ಚೈತನ್ಯವನ್ನು ಸಂಭ್ರಮಿಸಿ ಸತ್ಕರಿಸಿ ಸಂತೋಷಿಸುವ ಸಂದರ್ಭ. ಮನೆಯ ಯಜಮಾನ ಗಂಡು ಎನ್ನುವುದು ಕೇವಲ ರೂಢಿಯ ಮಾತು. ಆದರೆ ಆತ ತನ್ನ ಮನೆಯೊಡತಿಯ ಆಜ್ಞಾಧಾರಕನಾಗಲೇಬೇಕು. ಅವರಿಬ್ಬರ ಸಂಯಮದ ಸಂತೃಪ್ತಿಯ ಸಹಜೀವನದಿಂದಲೇ ಸಂಸಾರದ ಪಥ ರಥ ಸುಗಮ. ಮಾತೃಶಕ್ತಿಯಾದ ಸ್ತ್ರೀ ಮನೆಯೊಳಗಿನ ಎಲ್ಲರ ಯೋಗಕ್ಷೇಮಗಳನ್ನೂ ಎಚ್ಚರಿಕೆಯಿಂದ ಗಮನಿಸಿ ನಿರ್ವಹಿಸುವ ಚೈತನ್ಯಮಯಿ. ಯೋಗಕ್ಷೇಮಂ ವಹಾಮ್ಯಹಂ ಎಂದು ಸಾರಿದ ಪರಮಾತ್ಮ ಶಕ್ತಿಯ ಪ್ರತಿರೂಪ ಆಕೆ. ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ, ಸೊಸೆಯಾಗಿ ವೈವಿಧ್ಯಮಯ ರೂಪಾಂತರಗಳಲ್ಲಿ ಕ್ರಿಯಾಶೀಲೆಯಾಗಿ ಮನೆಯನ್ನು ನಡೆಸುವ ಮಹಿಳೆ ಜಗನ್ಮಾತೆಯ ಸ್ವರೂಪ ಎಂದು ಭಾವಿಸಿ ಅದರಂತೆ ನಡೆದುಕೊಂಡವರಿಗೆ ಸದಾಕಾಲ ಸೌಭಾಗ್ಯ. ಗೌರಿ ಹಬ್ಬ ಈ ಎಲ್ಲ ಆಶಯಗಳನ್ನೂ ಒಡಲೊಳಗೆ ಇರಿಸಿಕೊಂಡ ಒಂದು ಆಚರಣೆ.
इन्द्रादिदेवार्च्य पादाम्बुजाताम् ईशित्वमुख्याष्टसिद्धिप्रदात्रीम् इन्द्रादिदेवार्च्य पादाम्बुजाताम् ईशित्वमुख्याष्टसिद्धिप्रदात्रीम् ऊहापथातीत माहात्म्ययुक्ताम् ऊहापथातीत माहात्म्ययुक्ताम् महान्धकाराप स्वाभिधानां श्रीशारदाम्बां भजे।
श्रीशङ्कराचार्य संसेविताङ्घ्रिं श्रीशृङ्गगिर्याख्य पुर्यां वसन्तीं श्रीशङ्कराचार्य संसेविताङ्घ्रिं श्रीशृङ्गगिर्याख्य पुर्यां वसन्तीं श्रीवाग्विभूत्यादि दानप्रवीणा श्रीवाग्विभूत्यादि दानप्रवीणा श्रीभारती तीर्थ हृत्पद्मवासां श्रीशारदाम्बां भजे। श्रुतकल्पवल्लीं कारुण्यवारानिधिम् कलिकल्मषघ्नीं श्रीशारदाम्बां भजे। श्रीशारदाम्बां भजे।
ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಹುಟ್ಟಿದ ಮನೆಯನ್ನು ಮೆಟ್ಟಿದ ಮನೆಯನ್ನು ಬೆಳಗಿಸುವ ಚೈತನ್ಯ ಸ್ವರೂಪ. ಒಡಹುಟ್ಟಿದ ಅಣ್ಣ ತಮ್ಮಂದಿರಿಗೆ ತಾಯಿಯ ನಂತರದ ತಾಯಿ. ಸದಾಕಾಲವೂ ಅಂತಃಕರಣದಿಂದ ಪ್ರೀತಿ, ವಿಶ್ವಾಸ, ಹಾರೈಕೆಗಳನ್ನು ತುಂಬಿ ಎರೆಯುವ ಕರುಣಾಮಯಿ. ತವರು ಮನೆಯ ಸಂಪ್ರದಾಯಕ್ಕೂ ಅತ್ತೆ ಮನೆಯ ಸಂಪ್ರದಾಯಕ್ಕೂ ನಡುವಣ ಸುಭದ್ರ ಕೊಂಡಿ. ಎರಡರ ಸಾತತ್ಯವನ್ನೂ ಕಾಪಾಡಿಕೊಂಡು ಬರಲು ಹಂಬಲಿಸುವ ನಿಷ್ಠೆ ಅವಳದ್ದು. ಆದ್ದರಿಂದಲೇ ಆಕೆ ಸುಖ ಸೌಭಾಗ್ಯದಿಂದ ಇರಬೇಕು ಎನ್ನುವ ಉದ್ದೇಶದಿಂದ ಗೌರಿ ಹಬ್ಬದಂದು ತವರು ಮನೆಯ ಉಡುಗೊರೆ. ಅದರಲ್ಲಿ ಮುಖ್ಯವಾಗಿ ಸೌಭಾಗ್ಯ ಮತ್ತು ಸಮೃದ್ಧಿ ಸಂತೃಪ್ತಿಗಳ ಸೂಚಕವಾಗಿ ಅರಿಶಿಣ ಕುಂಕುಮ, ಸೌಂದರ್ಯ ಪ್ರಸಾದನ, ವಸ್ತ್ರಗಳ ಕೊಡುಗೆ. ಗಂಡ ತಂದುಕೊಟ್ಟ ಸೀರೆಗಿಂತಲೂ ತವರು ಮನೆಯ ಸೀರೆಯೇ ಹೆಚ್ಚು ಪ್ರೀತಿ. ಇದು ನಿರ್ವ್ಯಾಜ ಪ್ರೇಮದ ಪರಿ. ಮನೆಯ ಸ್ತ್ರೀಮೂರ್ತಿ ಸದಾಕಾಲ ಶಾಂತವಾಗಿದ್ದರೆ ಅದೇ ನೆಮ್ಮದಿ, ಸಕ್ರಿಯಳಾಗಿದ್ದರೆ ಅದೇ ಸಮೃದ್ಧಿ. ಆದರೆ ಆಗಾಗ ರೌದ್ರತೆಯೂ ಅಲ್ಲಿ ಇಣುಕಿ ಹಾಕುವುದುಂಟು.
ವಿಶ್ವಶಕ್ತಿಯ ಸಾಕಾರ ರೂಪವಾದ ಸ್ತ್ರೀ ಕೆರಳಿ ಅದಮ್ಯ ರೌದ್ರರೂಪ ತಾಳಿದರೆ ಅದು ಮತ್ತೊಂದು ದುಷ್ಟ ಸಂಹಾರಕ್ಕೆ, ಶಿಷ್ಟ ರಕ್ಷಣಾ ಕಾರ್ಯಕ್ಕೆ ಮುನ್ನುಡಿ. ಹಾಗೆಂದೇ ರೌದ್ರತೆಯೇ ಮೈವೆತ್ತ ನೀಲವರ್ಣೆ ಕಾಳಿಯನ್ನು ಪರಮ ಕರುಣಾಮಯಿಯಾದ ಮಾತೆಯ ಸ್ವರೂಪದಲ್ಲಿಯೂ ಶಾಕ್ತ ಪರಂಪರೆ ಅನುಸಂಧಾನ ಮಾಡುತ್ತದೆ. ಅವಳಲ್ಲಿನ ಆ ರೌದ್ರತೆ ಜಗತ್ಕಲ್ಯಾಣಕ್ಕಾಗಿಯೇ ಹೊರತು ಬೇರೆಯದಕ್ಕಲ್ಲ.
ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೇ. ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೇ. ಸಹಜ ಸುಬೋಧಿಯ ನೀಡಿ ಗೌತಮಗೆ ಗತಿಪಥ ತೋರಿದ ತಾಯೇ, ಗತಿಪಥ ತೋರಿದ ತಾಯೇ. ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೇ.
ಈ ಎಲ್ಲ ವಿಚಾರಗಳ ಹಿಂದೆ ಚಾಲಕ ಶಕ್ತಿಯಾಗಿರುವುದು ಆ ಪರಮಾತ್ಮ ಸ್ವರೂಪಿ ಮಾತೃದೇವತೆ ಗೌರಿ. ಆಕೆಯ ಹಲವು ಹೆಸರುಗಳಲ್ಲಿ ಒಂದು. ಅವ್ಯಕ್ತ ಪರಾಶಕ್ತಿ ವ್ಯಷ್ಟಿ ರೂಪದಲ್ಲಿ ನಮ್ಮೆದುರು ಮಾತೃರೂಪದಲ್ಲಿ ಕಂಡಾಗ ಆ ಮಹಾತಾಯಿಗೆ ಮಣಿಯುವುದಷ್ಟೇ ನಮ್ಮ ಕರ್ತವ್ಯ. ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಸ್ವರೂಪಿಣಿಯಾದ ಗೌರಿ, ಮಾಹೇಶ್ವರಿ, ಶಾಂಕರಿ, ಈಶಾನಿ, ಭವಾನಿ ಶಾರದೆಯೂ ಹೌದು, ವರದೆಯೂ ಹೌದು.
ಪಡೆದೆ ಸವರಿ ರಕ್ಕಸರ ರುಂಡಗಳ ನಿನಗೆಣೆಯೇ ಅವರೆಲ್ಲ. ಪಡೆದೆ ಸವರಿ ರಕ್ಕಸರ ರುಂಡಗಳ ನಿನಗೆಣೆಯೇ ಅವರೆಲ್ಲ. ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೇ. ನೀಲವರ್ಣೆ ಆರಕ್ತ ನೇತ್ರೆ ನೀ ಮಾಲೆಯ ಧರಿಸಿದ ಕಾರ್ಮೋಡ, ತೇಲವ ತುಟಿಯಲಿ ರೌದ್ರತೆ ಕೂಡಿದಿದೆ, ರಕ್ತವು ನೊರೆಯೂ ಕಿರಲಾಗ. ಪೇಲವ ತುಟಿಯಲಿ ರೌದ್ರತೆ ಕೂಡಿದಿದೆ, ರಕ್ತವು ನೊರೆಯೂ ಕಿರಲಾಗ. ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೆ.
ಶ್ರೀಮಾತೆ ಸೌಭಾಗ್ಯದಾತೆ ವಿಶೇಷ ಸಂಗೀತ ಕಾರ್ಯಕ್ರಮ ಕೇಳಿದಿರಿ. ರಚನೆ, ನಿರೂಪಣೆ ಹಾಗೂ ಸಂಗೀತ ಸಂಯೋಜನೆ ಡಾಕ್ಟರ್ ಎನ್ ರಘು.
ರಣರಣಿಸುತ್ತಿದೆ ರಣದುಂದುಭಿ ಕತ್ತರಿಸಿರೆ ಅರಿಶಿರಗಳನ್ನು. ರಣರಣಿಸುತ್ತಿದೆ ರಣದುಂದುಭಿ ಕತ್ತರಿಸಿರೆ ಅರಿಶಿರಗಳನ್ನು. ಶ್ರೀ ವಿದ್ಯಾಪತಿ ತವ ಪದ ಸೇವಕ ಸಲಹುತಾಯೆ ಸುತನನ್ನು. ಶ್ರೀ ವಿದ್ಯಾಪತಿ ತವ ಪದ ಸೇವಕ ಸಲಹುತಾಯೆ ಸುತನನ್ನು. ಜಯ ಜಯ ಭೈರವಿ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೆ.
ಗಾಯಕರು ಚಾರುಮತಿ ನಾಗರಾಜನ್, ಜೆ ಶಿವಶಂಕರಿ ಹಾಗೂ ವೀಣಾ ಹೆಡತಲೆ.
ಸಹಜ ಸುಬುದ್ಧಿಯ ನೀಡಿ ಗೌತಮಗೆ ಗತಿಪಥ ತೋರಿದ
ವಾದ್ಯ ಸಹಕಾರ ವೀಣೆ ಡಾಕ್ಟರ್ ಎಂಆರ್ ಮಂಜುಳಾ, ಕೊಳಲು ವಾಣಿ ಮಂಜುನಾಥ್, ವೈಲಿನ್ ಆರ್ ಅಚ್ಯುತರಾವ್, ತಬಲಾ ಎಂಪಿ ಅಶ್ವಿನ್ ಹಾಗೂ ಕೀಬೋರ್ಡ್ ಬಿಎನ್ ಕೇಶವಮೂರ್ತಿ.
ಗತಿಪಥ ತೋರಿದ ಜಯ ಜಯ ಅಸುರ ಭಯಂಕರಿ ಪಶುಪತಿ ಭಾಮಿನಿ ಮಾಯೆ, ಪಶುಪತಿ ಭಾಮಿನಿ ಮಾಯೆ.
ಧ್ವನಿಮುದ್ರಣ ಎಚ್ ಎಸ್ ರಮೇಶ್. ಸಹಕಾರ ಜಿ ಪುಷ್ಪಲತಾ. ನಿರ್ಮಾಣ ಕೆಎಲ್ ರಾಜೇಶ್ವರಿ. ಈ ಕಾರ್ಯಕ್ರಮ ಆಕಾಶ.